ತಲೆಯಲ್ಲಿ ಬುದ್ಧಿ ಇದ್ದಿದ್ರೆ ಈ ತರದೆಲ್ಲ ಆಗಲ್ಲ. ಕಲ್ಲು ತೂರಾಟ ನಡೆಸಿದವರ ಮೇಲೆ ಕ್ರಮಕ್ಕೆ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಸ್ಥಳಕ್ಕೆ ಡಿಸಿಪಿ ನಾರಾಯಣ ಭರಮನಿ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಬಿಗುವಿನ ವಾತಾವರಣ ನಿರ್ಮಾಣ ಆಗಿರೋದು ತಿಳಿಗೊಳಿಸುವುದಕ್ಕಿಂತ ಪೊಲೀಸರು ಯತ್ನಿಸಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಸ್ಥಳದಲ್ಲಿ ಪೊಲೀಸ್ ಬಿಗಿ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಕಡೆ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರೋದು. ನೋಡಿ, ನಾರ್ಮಲ್ ಆಗಿ ಮೆರವಣಿಗೆ ಪ್ರತಿ ವರ್ಷವೂ ಆ ಬೀದಿಯಲ್ಲಿ ಹೋಗ್ತಿತ್ತು ಅಂತ ಅಂದ್ರೆ ಈಗಲೂ ಹೋಗಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಮೆರವಣಿಗೆಗೆ ಪರ್ಮಿಷನ್ ಇದ್ದಿದ್ದ ಜಾಗ ಬೇರೆ, ಎಲ್ರಿಗೂ ಒಂದು ನೆನಪಿರ್ಬೇಕು ಅಥವಾ ಎಲ್ರಿಗೂ ಈ ವಿಚಾರ ಗೊತ್ತಿರ್ಬೇಕು. ಅದು ಹಿಂದೂ ಆಗಿರ್ಲಿ, ಮುಸಲ್ಮಾನ ಆಗಿರ್ಲಿ, ಕ್ರೈಸ್ತ ಆಗಿರ್ಲಿ, ಜೈನ್ ಆಗಿರ್ಲಿ, ಬೌದ್ಧ ಆಗಿರ್ಲಿ, ಸಿಖ್ ಆಗಿರ್ಲಿ, ಯಾರೇ ಆಗಿರ್ಲಿ, ನೀವೊಂದು ಮೆರವಣಿಗೆ ಮಾಡ್ತೀರಾ ಅಂತಂದ್ರೆ ಅದಕ್ಕೆ ಪೊಲೀಸರ ಪರ್ಮಿಷನ್ ಬೇಕು. ಪೊಲೀಸರ ಪರ್ಮಿಷನ್ ತೆಗೆದುಕೊಳ್ಬೇಕಾದ್ರೆ ಯಾವ ಮಾರ್ಗದಲ್ಲಿ ನೀವು ಸಾಕ್ತೀರಾ ಅನ್ನೋದನ್ನ ಅವ್ರು ಮೊದಲು ಕೇಳ್ತಾರೆ. ಈ ಮಾರ್ಗದಲ್ಲಿ ಸಾಗಿ ಅನ್ನೋದನ್ನು ಅವ್ರು ಹೇಳ್ತಾರೆ. ಅದೇ ಮಾರ್ಗದಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಕಲ್ಪಿಸಿರ್ತಾರೆ, ಅದೇ ಮಾರ್ಗದಲ್ಲಿ ನೀವು ಹೋಗ್ಬೇಕು. ಅದನ್ನು ಬಿಟ್ಟು ಕಿತಾಪತಿ ತೆಗೆಯೋದಕ್ಕೆ ಅಂತ ಬೇರೆ ಮಾರ್ಗಕ್ಕೆ ಹೋಗಿ ಅಲ್ಲಿರೋರನ್ನ ರೊಚ್ಚಿಗೆ ಎಬ್ಬಿಸಿ ಏನೋ ಹೇಳಿದ್ರು ಅಂದಿದ ತಕ್ಷಣ ಕಲ್ಲು ಬಿಸಾಕ್ಬಿಟ್ರೆ ನಾಳೆಯಿಂದ ಎಲ್ಲರೂ ಎಲ್ಲರ ಜೇಬಲ್ಲೂ ಕಲ್ಲು ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ. ಏನ್ ನಿನ್ನ ಹೆಸರು? ತೆಗ್ದು ಕಲ್ಲು ಬಾರ್ಸು. ನೀನ್ ಯಾವ ಊರು? ತೆಗ್ದು ಕಲ್ಲು ಬಾರ್ಸು.
ಸರ್, ನಮ್ಮ ಕೆಲಸ ನಾವು ಮಾಡ್ತೀವಿ ಬಿಡ್ರಲ್ಲ ಸರ್.
ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಪರಿಸ್ಥಿತಿ ಏನು, ಸದ್ಯ ಈಗ ಯಾವ ತರ ಪರಿಸ್ಥಿತಿ ಇದೆ, ಏನ್ ನಡೆದಿತ್ತು, ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ವಾಕ್ಥ್ರೂ ನಡೆಸಿದ್ದಾರೆ ಶ್ರೀಧರ್, ನೋಡೋಣ ಬನ್ನಿ.
ಕುಂದಾನಗರಿ ಬೆಳಗಾವಿಯಲ್ಲಿ ಮತ್ತೆ ಒಂದಿಷ್ಟು ಉದ್ವಿಗ್ನದ ವಾತಾವರಣ ನಿರ್ಮಾಣವಾಗಿದೆ. ಬೆಳಗಾವಿಯ ಖಡಕ್ ಗಲ್ಲಿಯಲ್ಲಿ ಒಂದು ಘಟನೆ ಏನು ಕಲ್ತುರಾಟ ಆಗಿರ್ತಕ್ಕಂಥ ನಾನು ನಿಮ್ಗೆ ತೋರಿಸೋದೀಗ ಬೆಳಗಾವಿ khadak ಗಲ್ಲಿಯಲ್ಲಿ ಇರ್ತಕ್ಕಂಥ ದೃಶ್ಯಗಳು. ಈಗಾಗಲೇ ಸ್ಥಳಕ್ಕೆ DCP Narayan Baravani ನೇತೃತ್ವದ ಹಿರಿಯ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಅವಳಕರ್ ಗಲ್ಲಿಯಲ್ಲಿರ್ತಕ್ಕಂಥ ದರ್ಗಾ ಏನಿದೆ, ದರ್ಗಾದ ಉರ್ಸಿತ್ತು. ಆ ಉರ್ಸ್ನ ಒಂದು ಗುಂಪು ಏನಿದೆ ಈ ಒಂದು ಖಡಕ್ ಗಲ್ಲಿಯ ಮೂಲಕ ಒಂದು ಉರ್ಸ್ನ ಒಂದು ಮೆರವಣಿಗೆ ಬಂದಿದೆ. ಅಂದ್ರೆ ಪ್ರಮುಖವಾಗಿ ಪ್ರತಿ ವರ್ಷ ಈ ಒಂದು ಉರ್ಸ್ನ ಮೆರವಣಿಗೆ ಹೋಗುವಂತ ಮಾರ್ಗವೇ ಬೇರೆ. ಆದ್ರೆ ನಾಳೆ ಪ್ರಮುಖ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇರ್ತಕ್ಕಂಥ ಕಾರಣಕ್ಕಾಗಿ ಏನು ಕಡಿಮೆ ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿತ್ತು. ಇದನ್ನೇ ಒಂದು ಏನು ಲಾಭ ಪಡೆದಂತ ಒಂದು ಮೆರವಣಿಗೆ ಇದ್ದಂತ ಒಂದು ಯುವಕರ ಗ್ರೂಪ್ ಏನಿದೆ ಈ ಒಂದು ಖಡಗಲ್ಲಿ ಮಾರ್ಗವಾಗಿ ಈ ಒಂದು ಉರ್ಸ್ನ ಒಂದು ಮೆರವಣಿಗೆ ಬರುತ್ತೆ. ಈ ಒಂದು ಬರುವಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಧಾರ್ಮಿಕ ಘೋಷಣೆ ಹಾಕಲಾಗುತ್ತೆ. ಇದಾದ ಬಳಿಕ ಯಾವಾಗ ಈ ಒಂದು ಉರುಸು ಏನಿದೆ ಈ ಖಡಕ್ ಗಲ್ಲಿಯ ಏನು ಮಹಾತ್ಮ ಪುಳೆ ಚೌಕಿ ಬರುತ್ತೋ ಬಂದ ಬಳಿಕ ಇಲ್ಲಿ ಒಂದು ಕಲ್ಲು ತೂರಾಟ ಆಗುವಂಥದ್ದು ಇಲ್ಲಿ ಪ್ರಮುಖ ತೋರಿಸೋದ್ರಿಂದ ಕೆಲ ಕಾಲ ಒಂದಿಷ್ಟು ಉದ್ವಿಗ್ನವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಏನು ಕಲ್ಲು ತೂರಾಟ ಮಾಡುವ ಮೂಲಕ ಇಲ್ಲಿ ಎರಡು ಗುಂಪುಗಳ ಮಧ್ಯೆ ಒಂದಿಷ್ಟು ಸಂಘರ್ಷ ಆಗುವಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಆದ್ರೆ ತಕ್ಷಣವೇ ಸ್ಥಳದಲ್ಲಿದ್ದಂಥ ಪೊಲೀಸರು ಆ ಒಂದು ಪರಿಸ್ಥಿತಿಯನ್ನು ತಿಳಿಗೊಳಿಸುವಂತ ಕೆಲಸ ಮಾಡ್ತಾರೆ. ಜೊತೆಗೆ ಈ ಒಂದು ಉದ್ವಿಗ್ನ ಪರಿಸ್ಥಿತಿ ಏನು ಉಂಟಾಗದಂತೆ ಒಂದು ಪೊಲೀಸರು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ತೆಗೆದುಕೊಳ್ತಾರೆ. ಬಳಿಕ ಏನು ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, KSRP ತುಕಡಿ ಆಗಿರ್ಬೋದು, ಪೊಲೀಸ್ ಸಿಬ್ಬಂದಿಗಳನ್ನ ಇಲ್ಲಿ ಏನು ಇಲ್ಲಿ ಸ್ಥಳಕ್ಕೆ ನಿಯೋಜಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಸದ್ಯಕ್ಕೆ ಏನು ಕಲ್ಲು ತೂರಾಟ ಮಾಡಿದವರ ಮೇಲೆ ಒಂದು ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ಒಂದು ಆಗ್ರಹವನ್ನ ಏನು ಕಡಗಲ್ಲಿರ್ತಕ್ಕಂಥ ಏನು ನಿವಾಸಿಗಳು ಒಂದು ಒತ್ತಾಯ ಮಾಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇರ್ತಕ್ಕಂಥ ಏನು ಮುನ್ನಾ ದಿನವೇ ಒಂದು ಇಂಥ ಒಂದು ಘಟನೆ ಆಗಿರ್ತಕ್ಕಂಥ ಒಂದಿಷ್ಟು ಪೊಲೀಸ್ ಇಲಾಖೆ ಒಂದಿಷ್ಟು ಏನು ಒತ್ತಡ ನಿರ್ಮಾಣ ಆಗಿದೆ. ನಿಮ್ಮ ಜೊತೆ ಮಾತಾಡೋಕೆ ಸ್ವತಃ DCP Narayan Bharamani sir ಅವ್ರಿಗೆ ಕೇಳೋಣ. ಸರ್, ಏನ್ ಸರ್ ಈ ರೀತಿ ಪರಿಸ್ಥಿತಿ ಕಲ್ಲು ತೂರಾಟ ಆಗಿತ್ತು?
ಎರಡು ಕಲ್ಲೇನು ಬಿದ್ದಿದ್ದಾವ ಅಂತ ಅಷ್ಟೇ ಅದನ್ನು. ಬಟ್ ಏನು ಅವರು ಮುಸ್ಲಿಂ ಯುವಕರು ಉರುಸ್ ಮೆರವಣಿಗೆದಲ್ಲಿ ಸ್ವಲ್ಪ ಜಾಸ್ತಿ ಜನ ಇದ್ದರು. ಅದು ಮರಾಠ ಗಲ್ಲಿದಲ್ಲಿ ಬರಬಾರ್ದು, ಅವ್ರು ಪ್ರತಿ ವರ್ಷ ಬೇರೆ ಗಲ್ಲಿ ಅಂತ ಹೋಗೋದು. ಈ ಸಲ ಹೆಚ್ಚಿಗೆ ಇಲ್ಲಿ ಮರಾಠ ಗಲ್ಲಿದಲ್ಲಿ ಎಂಟ್ರ್ ಆದ ಕೂಡಲೇ ಸ್ವಲ್ಪ ಅವರು ಅದು ಬಂದಿದ್ದು ಉರುಸ್ನ ಮೆರವಣಿಗೆಯಲ್ಲಿ ಯುವಕರು ಕೆಲವೊಂದು ಘೋಷಣೆ ಕೂಗಂತಾನೆ ಇದು ವಿರೋಧವಾಗಿ ಇಲ್ಲಿ ಮರಾಠ ಕಾಲನಿ ಇರೋದ್ರಿಂದ ಅಲ್ಲಿ ಕೂಡ ಯುವಕರು ಜಮಾ ಆಗಿದ್ದರು. ಎರಡು ಕಲ್ಲಿನ ಬಿದ್ದಿದ್ದು ಅಂತ ಇಮಿಡಿಯೇಟ್ ನಮ್ಮ ಅಧಿಕಾರಿಗಳು ಬಂದಿದ್ದರು, ನಾವೆಲ್ಲ ಬಂದಿದ್ದೀವಿ, KSRPನೂ ನೇಮಿಸಿದ್ದೀವಿ. ಈಗೆಲ್ಲನೂ ಕೂಡ ಎಲ್ಲ ಪೆಟ್ರೋಲಿಂಗ್ ಮಾಡ್ತಾ ಇದ್ದೀವಿ. ಯಾವುದೇ ಏನು ಯಾರಿಗೇನು ತೊಂದರೆ ಏನಾಗಿಲ್ಲ. ಅದು ಸುಮ್ಮನೆ ಸ್ವಲ್ಪ ಜನ ಜಾಸ್ತಿ ಸೇರಿದ್ರು, ಸ್ವಲ್ಪ ದೇಶ ವಾತಾವರಣ ಇತ್ತು. ಈಗೆಲ್ಲ ತಿಳಿಯಾಗಿದೆ, ಎಲ್ಲ ಜನರನ್ನು ಕಳಿಸ್ತಾ ಇದ್ದೀವಿ.
ಬೆಳಗ್ಗೆ ಕೂಡ ಏನೋ I love you Muhammad ಮತ್ತು ಜೈ ಶ್ರೀರಾಮ್ ಅನ್ನೋ ಬ್ಯಾನರ್ ವಿಚಾರವಾಗಿ ಕೂಡ ಒಂದಿಷ್ಟು ಗೊಂದಲ ನಿರ್ಮಾಣ ಆಗಿತ್ತು ಅನ್ನೋಂಥ ಮಾಹಿತಿ ಸ್ಥಳೀಯರು ಹೇಳುವಂಥ ಆ ರೀತಿ ಏನಪ್ಪ ಗಮನಕ್ಕೆ ಬಂತು
ಬೆಳಗಾವದಲ್ಲಿ ಈ ಒಂದಗಂತಲೂ ಒಂದು ಹಬ್ಬಗಳು ಬಂದ ಹಿನ್ನೆಲೆಯಲ್ಲಿ ಸ್ವಲ್ಪ ಅದು ವಾಡಿಕೆ ಅಂತಕ್ಕಿಂತಲೂ ಹೆಚ್ಚಿಗೆ ಈ ಸಲ ಇದನ್ನ ಮಾಡಿದವು. ಕೆಲವೊಂದಿಷ್ಟು I love Muhammad ಹಾಕೋದು, ಅದಕ್ಕೆ ಕೌಂಟ್ರಾಗಿ ಬೇರೆ ಇವರು ಹಿಂದೂ ಧರ್ಮದವರು ಕೂಡ ಕೆಲವೊಂದು ಅವ್ರ ದೇವರುಗಳ ಬಗ್ಗೆನೂ ಹಾಕೋದಾಯ್ತು. ರಾಜಕೀಯ ಮುಖಂಡರು ಶುಭಾಶಯಗಳು ಹಾಕೋದು, ಈದ್ ಮಿಲಾದು, ಗಣೇಶ ಮತ್ತು ದಸರಾ ಒಂದಾಗ ಒಂದು ಸೀರೀಸ್ ಆಫ್ ಹಬ್ಬಗಳಾಗಿರೋದ್ರಿಂದ ಎರಡು ಸಮಾಜಕ್ಕೆ ಇದಾಗಿರೋದ್ರಿಂದ ಭಾಳಷ್ಟು ಬ್ಯಾನರ್ ಪೋಸ್ಟರ್ಗಳು ಸ್ವಲ್ಪ ಹಾವಳಿ ಜಾಸ್ತಿ ಆಗಿದೆ. ಅದಕ್ಕೆ ಕೆಲವೊಂದು ಸಲ ನಾವು ಅದ್ರ ಬಗ್ಗೆ ನಾವು ಸ್ಟ್ರಿಕ್ಟ್ ಕ್ರಮ ಜರುಗಿಸ್ಬೇಕು, ಕಾರ್ಪೊರೇಷನ್ ಅಂತ ತೆಗಿಬೇಕಂತಾಗೂ ಕೂಡ ಅನಿವಾರ್ಯವಾಗಿ ಕೆಲವೊಂದು ರಾಜಕೀಯ ಇದ್ರದ್ದು ಹಿತಾಸಕ್ತಿಗಳ ಸಲುವಾಗಿ ಒಂದಿಷ್ಟು ಇದಾಗಿರ್ತದೆ. ಈಗ ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾವಿಗೆ ಭೇಟಿ ಕೊಡ್ತಾ ಇದ್ದಾರೆ. ಅದರ ನಂತರ ಕಾರ್ಪೊರೇಷನ್ ಎಲ್ಲ ತೆರವುಗೊಳಿಸ್ತಾ ಇದ್ದಾರೆ. ಅದಕ್ಕೆ ನಾವು ಪೊಲೀಸ್ ಬಂದೋಬಸ್ತಿ ಕೊಡ್ತಾ ಇದ್ವಿ.
ಸರ್? ಈಗ ಯಾವ ರೀತಿ ಪರಿಸ್ಥಿತಿ? ರಾತ್ರಿ ಎಲ್ಲ ಬಂದು ಭದ್ರತೆ ಇರುತ್ತಾ ಹೇಗೆ?
ನಾವೆಲ್ಲ ಬಂದೋಬಸ್ತಿ ಎಲ್ಲ KSRP ನಮ್ಮೆಲ್ಲ ACPs inspectors ಎಲ್ಲ ಬಂದಿದ್ದಾರೆ. ಬಂದೋಬಸ್ತಿ ನಾವು ಮುಂದುವರಿಸ್ತೀವಿ. ಯಾವುದು ಕೂಡ ಈಗೇನು ಅವಘಡ ಏನಾಗಿಲ್ಲ. ಜನ ಸೇರಿದ್ರು ಅವ್ರನ್ನೆಲ್ಲ ಕಳಿಸ್ಕೊಟ್ಟಿದ್ವಿ. ಸುಮಾರು ಎರಡು ಕಲ್ಲು ಬಿದ್ದು ಅಂತ ಅಷ್ಟೇ ಅದ. ಸ್ವಲ್ಪ ಒಂದಿಷ್ಟು ಅನ್ಈಸಿನೆಸ್ ಇತ್ತು, ಅದನ್ನು ಈಗ ಅವ್ರನ್ನೂ ಕಳಿಸಿದ್ದೀವಿ ಮತ್ತು ಈ ಕಡೆನೂ ಎಲ್ಲರನ್ನೂ ಕೂಡ ಕಳಿಸ್ತಾ ಇದ್ದೀವಿ. ಏನು ತೊಂದರೆ ಏನಿಲ್ಲ.
ಇದು ಏನಂದ್ರೆ DCP Narayan Bharamani ಅವರು ಸರ್ ಹೇಳುವಂತ ಮಾತು, ಸದ್ಯಕ್ಕೆ ಯಾವುದೇ ರೀತಿ ಪರಿಸ್ಥಿತಿ ಅಂತ ಏನು ಭಯಪಡುವಂತ ಪರಿಸ್ಥಿತಿ ಇಲ್ಲ. ಸದ್ಯಕ್ಕೆ ಈಗ ಪರಿಸ್ಥಿತಿ ಈಗ ಏನು ತಿಳಿಗೊಂಡಿದೆ ಅಂತ ಹೇಳ್ಬೋದು. ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಈಗ ಯಾವ ಯಾವ ರೀತಿ ಒಂದು ಕಡಗಲ್ಲಿ ಬಿಗಿ ಭದ್ರತೆ ಇದೆ, ಜೊತೆಗೆ ಈಗ ಪೊಲೀಸ್ ಭದ್ರತೆ ನಿಯೋಜಿಸಿ ನಾನು ತೋರಿಸ್ತಾ ಇದ್ದೀನಿ. KSRP ತುಕಡಿಯನ್ನು ಕೂಡ ನಿಯೋಜಿಸಲಾಗಿದೆ. ಎರಡು ಕಲ್ಲು ತೂರಾಟ ಆಗಿದೆ. ಹೀಗಾಗಿ ಯಾವುದೇ ರೀತಿ ಅಂತ ಅಹಿತಕರ ಘಟನೆ ಆಗಿದೆ. ಆದ್ರೆ ಏನು ಕಡಗಲ್ಲಿಯಲ್ಲಿ ಅಂದ್ರೆ ಮರಾಠ ಸಮಾಜ ಇರ್ತಕ್ಕಂಥ ಈ ಒಂದು ಗಲ್ಲಿಯಲ್ಲಿ ಏನು ಉರುಸಿರ್ತಕ್ಕಂಥ ಕಾರಣಕ್ಕಾಗಿ ಒಂದು ಗುಂಪು ಏನಿದೆ ಒಂದು ಮಾರ್ಗವನ್ನು ಬದಲಾಯಿಸಿ ಇದು ಈ ಒಂದು ಮಾರ್ಗವಾಗಿ ಉರುಸಿನ ಮೆರವಣಿಗೆ ತೆಗೆದುಕೊಂಡು ಬಂದಿದೆ. ಆ ಒಂದು ಸಂದರ್ಭದಲ್ಲಿ ಒಂದಿಷ್ಟು ಧಾರ್ಮಿಕ ಘೋಷಣೆಗಳು ಹಾಕಿದ್ದಾರೆ. ಘೋಷಣೆಗಳು ಹಾಕಿದ್ರಿಂದ ಕೇಳದಂತ ಜನರೇನಿದ್ದಾರೆ ಇಲ್ಲಿ ಜಮಾವಣೆಗೊಂಡಿರ್ತಕ್ಕಂಥ ಎರಡು ಗುಂಪುಗಳ ಮಧ್ಯೆ ಒಂದು ಸಂಘರ್ಷ ಉಂಟಾಗುವಂತ ಹಂತದ ಸಂದರ್ಭದಲ್ಲಿ ಏನು ಕಲ್ಲು ತೂರಾಟ ಆಗಿರ್ತಕ್ಕಂಥದ್ದು. ತದನಂತರ ಆ ಜನರನ್ನ ಚದುರಿಸುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಸದ್ಯ ಈಗ ಸ್ಥಳದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ನಿಯೋಜಿಸಲಾಗಿದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ, TV5 Belagavi.